Hi friends, good morning. ಬೆಳಿಗ್ಗೆ ಏನು ಟಿಫನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ನನ್ನ ಮಗುಗೂ ಕೂಡ ಸ್ವಲ್ಪ ಶೀತ ಆಗಿತ್ತು. ಅವನಿಗೆ ಕೇಳಿದೆ ಏನು ಟಿಫನ್ ಮಾಡಲಿ ಅಂತೇಳಿ. ಅವನು ಏನೇನೋ ಹೇಳ್ತಾ ಇದ್ದ. ನಾನು ಅದೆಲ್ಲ ಬೇಡ, ಪೊಂಗಲ್ ಮಾಡ್ತೀನಿ ಅಂತ ಹೇಳಿದೆ. ಖಾರ ಪೊಂಗಲ್ಲ ಬೇಡ ಬೇಡ ಅಂತ ಹಠ ಮಾಡ್ದೆ. ನಾನು ಅದಕ್ಕೆ ಅವನಿಗೆ ಕನ್ವಿನ್ಸ್ ಮಾಡಿದೆ, ಇದಕ್ಕೆ ಶುಂಠಿ ಹಾಕಿರ್ತೀವಿ, ಮೆಣಸು ಹಾಕಿರ್ತೀವಿ, ನಿಂಗೆ ಕೆಮ್ಮಿಗೆ ತುಂಬ ಒಳ್ಳೆಯದು, ತಿನ್ನು ಅಂತ ಹೇಳಿದೆ. ಕೊನೆಗೆ ಅವನು ಕೂಡ ಕನ್ವಿನ್ಸ್ ಆದ, ಓಕೆ ಮಾಡಿ ಅಂತ ಹೇಳ್ದೆ. ನಾನು ಮಾಡ್ತಾಯಿದ್ದೀನಿ ನೋಡಿ, ಎಲ್ಲ ಮೆಣಸು, ಜೀರಿಗೆ. ಆ್ಯಕ್ಚುಲಿ ಕಾಯಿನ ಹೆಚ್ಚಾಕಬೇಕಿತ್ತು, ನಾನು ಹಂಗೆ ತುರಿದ್ಬಿಟ್ಟು ಹಾಕಿದ್ದೀನಿ ಕಾಯಿನ. 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, 1 ಲೋಟ ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಸೊ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಈ ಕಡೆ ಸೈಡಲ್ಲಿ ಒಗ್ಗರಣೆ ಹಾಕಿ ಅದನ್ನು ಮತ್ತು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಫೈನಲಾಗಿ ನಮಗೆ ಪೊಂಗಲ್ ರೆಡಿ ಆಯಿತು. ಓಕೆ, ಪೊಂಗಲ್ ನಮಗಂತೂ ತುಂಬ ಇಷ್ಟ. ನನ್ನ ಮಗ ಸ್ವಲ್ಪ ಕಿರಿಕ್ ಮಾಡ್ತಾನೆ, ತಿಂತಾನೆ, ಅವನಿಗೆ ಕನ್ವಿನ್ಸ್ ಮಾಡಿದ್ರೆ ತಿಂತಾನೆ. ನಿಮಗೂ ಕೂಡ ಖಾರ ಪೊಂಗಲ್ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಇಷ್ಟ ಅಂತೇಳಿ. ನೆಕ್ಸ್ಟ್ ಟೈಮ್ ನಾನು ಇದನ್ನು ಡೀಟೇಲಾಗಿ ಕ್ಲೀನಾಗಿ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಯಾಕಂದರೆ ಈ ಸಲ ಮಾಡಿದಾಗ ಸುಮಾರು ಐಟಮ್ ಮಿಸ್ ಮಾಡಿದ್ದೀನಿ ನಾನು. ನೆಕ್ಸ್ಟ್ ಟೈಮ್ ನಾನು ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you.